ನಮೋ ಅರ್ಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ್ ಕಿ ಜೈ ಹೋ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ, ಇದರಲ್ಲಿ ಮುಂದುವರೆದ ಭಾಗ. ಚರ್ಮದ ಮೇಲೆ ಸೂರ್ಯನ ಪ್ರಭಾವ ಏನು ಎಂದು ತಿಳಿಯೋಣ. ವಿಶ್ವದ ಎಲ್ಲ ಆಧುನಿಕ ನೇರಳಾತೀತ ಕಿರಣ ಚಿಕಿತ್ಸೆಯ ತಜ್ಞರಾದ ಡಾಕ್ಟರ್ ಬರ್ನರ್, ವೆನಿಡಿಕ್ಸ್, ಲಾಸ್ಟಾ, ಸ್ಟೆಲೀನಾ, ಲೀಫಾ ಮೊದಲಾದವರು ಸೂರ್ಯನ ಕಿರಣಗಳ ಮೇಲೆ ಗಹನವಾದ ಅನುಸಂಧಾನ ಮಾಡಿ ಸೂರ್ಯನ ಕಿರಣದಲ್ಲಿರುವ ಕೆಂಪು ಮತ್ತು ಬಿಳಿ ಕಣಿಕೆಗಳಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ್, ಫಾಸ್ಫೇಟ್, ಅಯೋಡಿನ್ ಮೊದಲಾದ ತತ್ವಗಳಲ್ಲಿ ಸಮನ್ವಯ ಮತ್ತು ಸಂತುಲನೆಯನ್ನು ತಯಾರಿಸುವ ಅದ್ಭುತವಾದ ಶಕ್ತಿ ಇದೆ ಎಂದು ಹೇಳಿದ್ದಾರೆ. ಸೂರ್ಯನ ಪ್ರಕಾಶದಲ್ಲಿ ಆರೋಗ್ಯಪ್ರದಾಯಕ ಆಹಾರವನ್ನು ಅರಗಿಸುವ ಮತ್ತು ಶಕ್ತಿ ನೀಡುವ ಅನೇಕ ತತ್ವಗಳಿವೆ. ಇವುಗಳನ್ನು ಮರಗಿಡಗಳಂತೂ ಗ್ರಹಿಸುತ್ತವೆ. ಹಾಗೆ ಅನ್ಯ ಜೀವ ಜಂತುಗಳು, ಪಶು ಪಕ್ಷಿಗಳು ಮತ್ತು ಮನುಷ್ಯ ಮೊದಲಾದವು ಸಹ ಗ್ರಹಿಸುತ್ತವೆ. ಇವುಗಳಿಂದಲೇ ಎಲ್ಲ ಪ್ರಾಣಿಗಳು ಆರೋಗ್ಯವಾಗಿರುತ್ತವೆ ಮತ್ತು ಟಿ ಬಿ, ಶೀತ, ಚರ್ಮ ಮೊದಲಾದ ರೋಗಗಳಲ್ಲಿ ಲಾಭದಾಯಕವಾಗಿದೆ. ಸೂರ್ಯಸ್ನಾನದಿಂದ ಶರೀರದ ಉಷ್ಣತೆ ಹೆಚ್ಚುತ್ತದೆ. ಇದರಿಂದ ರಕ್ತ ಬಿಸಿಯಾಗುತ್ತದೆ ಮತ್ತು ಉತ್ತೇಜವಾಗುವುದರಿಂದ ರಕ್ತ ಶುದ್ಧಿಯಾಗುತ್ತದೆ. ಥೈರಾಯ್ಡ್ ಗ್ರಂಥಿಗೆ ತನ್ನ ಕಾರ್ಯ ಮಾಡಲು ಸುಲಭವಾಗುತ್ತದೆ.
ಆಹಾರವು ಸರಿಯಾಗಿ ಜೀರ್ಣವಾಗುತ್ತದೆ. ಚರ್ಮದ ಮೇಲಿರುವ ಹಾನಿಕಾರಕ ಜೀವಾಣುಗಳು ನಷ್ಟವಾಗುತ್ತದೆ. ಚರ್ಮದ ಒಳಗಿರುವ ಕೊಬ್ಬು ಕ್ರಿಯಾಶೀಲವಾಗುತ್ತದೆ. ಇದರಿಂದ ಚರ್ಮ ತೆಳುವಾಗುತ್ತದೆ ಮತ್ತು ಮೃದುವಾಗುತ್ತದೆ. ಶರೀರವು ಶಕ್ತಿಶಾಲಿ ಹಾಗೂ ನಿರೋಗಿಯಾಗುತ್ತದೆ. ಆದರೆ ರಾತ್ರಿ ಭೋಜನದಿಂದ ಕೊಬ್ಬು ಶೇಖರಣೆಯಾಗುತ್ತದೆ. ಇದರಿಂದ ಚರ್ಮ ದಪ್ಪವಾಗುತ್ತದೆ. ಸೂರ್ಯನ ಪ್ರಕಾಶದಲ್ಲಿ ನಮ್ಮ ಶರೀರದ ತತ್ವಗಳಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುತ್ತದೆ. ಇದರಿಂದ ಧಾತುವಿನಲ್ಲಿ ಅಧಿಕ ಮೆಲನಿನ್ ಉತ್ಪತ್ತಿಯಾಗುತ್ತವೆ. ಮೆಲನಿನ್ನ ಅಧಿಕತೆಯಿಂದ ಶರೀರದ ವರ್ಣ ಕಪ್ಪಾಗುತ್ತದೆ. ಇದರಿಂದಲೇ ಉಷ್ಣ ಪ್ರದೇಶದಲ್ಲಿರುವ ಅಥವಾ ಬಿಸಿಲಿನ ಕೆಲಸ ಮಾಡುವವರ ಚರ್ಮ ಬಣ್ಣ ಕಪ್ಪಾಗಿರುತ್ತದೆ.